ನಮಸ್ಕಾರ ಸ್ನೇಹಿತರೆ, Maheshrb YouTube ಚಾನಲ್ಗೆ ಸುಸ್ವಾಗತ ಸ್ನೇಹಿತರೆ. ಕರ್ನಾಟಕ ರಾಜ್ಯ ಸರ್ಕಾರವು ನಿಮಗೆ ಈಗಾಗಲೇ ಒಂದು 5 ಗ್ಯಾರಂಟಿಗಳ ಯೋಜನೆಗಳನ್ನು ಹೇಳಿದ್ರು ಸ್ನೇಹಿತರೆ. ಆ 5 ಗ್ಯಾರಂಟಿಗಳಲ್ಲಿ ನಿಮಗೆ ಮೊದಲನೇ ಗ್ಯಾರಂಟಿಯ ಯೋಜನೆಯನ್ನು ಅಪ್ಲಿಕೇಶನ್ ಹಾಕಬೇಕಂತ ನಿಮಗೆ ಈಗಾಗಲೇ ಬಿಟ್ಟಿದ್ದಾರೆ ಸ್ನೇಹಿತರೆ. ಅದರಲ್ಲಿ ಮೊದಲನೇ ಅಪ್ಲಿಕೇಶನ್ ಯಾವ್ದು ಹಾಕಬೇಕಂತ ನಿಮ್ಗೆ ಈಗಾಗಲೇ ಒಂದು ವಿಡಿಯೋ ಮಾಡೀನಿ ಸ್ನೇಹಿತರೆ. ಅದು ಯಾವುದಪ್ಪ ಅಂದ್ರೆ ಗೃಹಜ್ಯೋತಿ ಯೋಜನೆ ಬಗ್ಗೆ ಒಂದು ಅಪ್ಲಿಕೇಶನ್ ಫ್ರೀ ಕರೆಂಟ್ ನೀವು ಯಾವ ರೀತಿ ಪಡ್ಕೋಬೇಕು ಅನ್ನೋದು ಒಂದು ಅರ್ಜಿ ಹಾಕ್ಬೇಕಂತ, ಯಾವ ರೀತಿ ಅರ್ಜಿ ಹಾಕ್ಬೇಕಂತ ಆ ವಿಡಿಯೋ ಮಾಡಿದ್ದೆ ಸ್ನೇಹಿತರೆ. ಆ ವಿಡಿಯೋ ಮಾಡಿದ ನಂತರ ಈಗ ಮತ್ತೆ ಸರ್ಕಾರ ಅಪ್ಡೇಟ್ ಕೊಟ್ಟಿದೆ ಸ್ನೇಹಿತರೆ. ಆ ಅಪ್ಲಿಕೇಶನ್ ಯಾವ ರೀತಿ ಮತ್ತೆ ಚೇಂಜ್ ಮಾಡಿದ್ದಾರೆ ಅನ್ನೋದು, ಈ ಚೇಂಜ್ ಮಾಡಿ ಮತ್ತೆ ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕಂತ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮೊದಲಿಗೆ ಟೈಪ್ ಮಾಡಿದಾಗೆ sevasindhugs.karnatakagovernmentin.com ಅಂತೇಳಿ ಹೊಡಿಬೇಕು ಸ್ನೇಹಿತರೆ. ಈ ರೀತಿ ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನಿಮಗೆ ಫಸ್ಟ್ನೇದೇ ಕಾಣ್ತಿದ್ದಲ್ಲ, ಇವತ್ತೇ ಈ ವೆಬ್ಸೈಟ್ ಬಿಟ್ಟಿದ್ದಾರೆ ಸ್ನೇಹಿತರೆ, 16 ಅವರ್ಸ್ ಅಂತೇಳಿ ಇವಾಗ ಬಿಟ್ಟಿದ್ದಾರೆ. 25/6/2023 ಇವತ್ತಿನಂತಲೇ ಈ ವೆಬ್ಸೈಟ್ ಹಾಕಿದ್ದಾರೆ ಸ್ನೇಹಿತರೆ. ಇಲ್ಲಿ ಇದ್ರ ಮೇಲೆ ನಾವು ಮತ್ತೆ ಕ್ಲಿಕ್ ಮಾಡ್ಕೋಬೇಕು. ಈ ರೀತಿ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕರ್ನಾಟಕ ಸರ್ಕಾರ ಖಾತ್ರಿ ಯೋಜನೆಗಳೇ ಮೊದಲ ಟೈಪೇ ಓಪನ್ ಆಗುತ್ತೆ ಪೇಜ್ ಸ್ನೇಹಿತರೆ. ಸಿದ್ದರಾಮಯ್ಯ ಅವರು ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಅಂತೇಳಿ ಈ ರೀತಿ ಓಪನ್ ಆದ ಮೇಲೆ ಇಲ್ಲಿ ಮೊದಲಿಗೆ ಗೃಹಲಕ್ಷ್ಮಿ, ಗೃಹಜ್ಯೋತಿ ಮತ್ತು ಶಕ್ತಿ ಯುವ ನಿಧಿ ಅಂತ 2 4 ಗ್ಯಾರಂಟಿಗಳ ಇಲ್ಲಿ ಮೊದಲಿನ ಥರನೇ ಓಪನ್ ಆಗಿದೆ. ಅದರಲ್ಲಿ ನಮಗೆ ಗೃಹಜ್ಯೋತಿ ಅಂತ ಇಲ್ಲಿ ಎರಡನೇದಿದೆಯಲ್ಲ ಸ್ನೇಹಿತರೆ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು ನೇರವಾಗಿ. ಇಲ್ಲಿಂದನೇ ನಮಗೆ ಅಪ್ಡೇಟ್ ಸಿಗ್ತಾ ಇದೆ ಸ್ನೇಹಿತರೆ. ಇಲ್ಲಿಂದನೇ ನಮಗೆ ಬದಲಾವಣೆ, ಹೇಗೆ ಬದಲಾವಣೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ, ಮೊದಲಿಗೆ ಯಾವುದೇ ರೀತಿಯ ಒಂದು ಅಪ್ಲಿಕೇಶನ್ ನೇರವಾದ ಫಾರ್ಮ್ ಓಪನ್ ಆಗ್ತಿತ್ತು, ಆದರೆ ಈಗ ನೇರವಾದ ಫಾರ್ಮ್ ಓಪನ್ ಆಗಿಲ್ಲ ಸ್ನೇಹಿತರೆ. ಮೊದಲಿಗೆ ಇಲ್ಲಿ ನಮ್ಮ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಎಲ್ಲ ಹೇಳ್ತಾರೆ ಸ್ನೇಹಿತರೆ. ಅವು ನೋಡಿ ಸ್ನೇಹಿತರೆ, ತ್ವರಿತ ನೋಂದಣಿಗಾಗಿ ನಿಮ್ಮ ಆಧಾರ್ ಸಂಖ್ಯೆ, ನಿಮ್ಮ ವಿದ್ಯುತ್ ಸಂಪರ್ಕದ ಖಾತೆ ಸಂಖ್ಯೆ ಮತ್ತು ಆಧಾರ್ನ ಮೊಬೈಲ್ ಸಂಖ್ಯೆಯನ್ನು ನಿಮ್ಮೊಂದಿಗೆ ಸಿದ್ಧವಾಗಿಟ್ಟುಕೊಳ್ಳಿ. ಮೊದಲಿಗೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನಿಮ್ಮ ಜೊತೆ ಇರಬೇಕು. ಆಮೇಲೆ ನೀವು ಅಪ್ಲಿಕೇಶನ್ ಹಾಕೋತ್ತಿಗೆ ಆಧಾರ್ ಕಾರ್ಡ್ ಸಿಕ್ಕಿಲ್ಲ, ಅದು ಸಿಕ್ಕಿಲ್ಲ, ಇದು ಸಿಕ್ಕಿಲ್ಲ ಅಂತ ಮತ್ತೆ ಓಡಾಡಬೇಕು, ವೆಬ್ಸೈಟ್ ಲೇಟ್ ಆಗಬಾರ್ದು ಅಂತೇಳಿ ನಿಮ್ಮಲ್ಲಿ ಮೊದಲು ಇಟ್ಕೋಬೇಕಂತ ಹೇಳ್ಯಾರ ಸರ್ ಅವ್ರು ತೆಗೆದು. ನಂತರ ಇಲ್ಲಿ ಕೊಟ್ಟಿದ್ದಾರೆ ಅನಿಸುತ್ತೆ ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಾನು ಓದಿ ಹೇಳ್ತೀನಿ ಸ್ನೇಹಿತರೆ ನಿಮ್ಗೆ. ನಾನು ಒದಗಿಸಿದ ಮಾಹಿತಿಯನ್ನು ಓದಿದ್ದೇನೆ ಮತ್ತು ನಾನು ಬೇರೆಡೆ ಯೋಜನೆಗೆ ನೋಂದಾಯಿಸಿಲ್ಲ ಎಂದು ಘೋಷಿಸುತ್ತೇನೆ. ಒಂದು ನೋಂದಣಿಗೆ ಮಾತ್ರ ಯೋಜನೆಗೆ ಅರ್ಹವಾಗಿದೆ ಎಂದು ನಾನು ಅರ್ಥ ಮಾಡಿಕೊಂಡಿದ್ದೇನೆ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಏನಪ್ಪ ಅಂದ್ರೆ ಸ್ನೇಹಿತರೆ, ನಾನು ಈ ಒಂದು ಫ್ರೀ ಕರೆಂಟ್ ಪಡೆಯೋದಕ್ಕೆ ಬೇರೆ ರೀತಿಯಲ್ಲಿ ಎರಡು ಮಾರ್ಗದಲ್ಲಿ ಯಾವ ರೀತಿ ಎರಡೆರಡು ಸಲ ಅಪ್ಲಿಕೇಶನ್ ಹಾಕಿಲ್ಲ, ಮತ್ತೊಂದು ಎರಡು ಥರ ಅರ್ಜಿನ ತೊಗೊಳಕತ್ತಿಲ್ಲ, ಇದೇ ಒಂದಕ್ಕೆ ನಾನು ಅರ್ಜಿ ಹಾಕ್ತಾಯಿದ್ದೀನಿ ಅಂತೇಳಿ ಇದು ಒಂದು ಕಂಡೀಷನ್ಗೆ ನಾವು ಅಪ್ಲೈ ಮಾಡ್ಬೇಕು ಸ್ನೇಹಿತರೆ. ಮತ್ತು ಇಲ್ಲಿ ನೆಕ್ಸ್ಟ್ ಕ್ಯಾಪ್ಚಾ ಕೋಡ್ ಇದೆಯಲ್ಲ ಸ್ನೇಹಿತರೆ, ಈ ಕ್ಯಾಪ್ಚಾ ಕೋಡು ಇಲ್ಲಿದೆಯಲ್ಲ, ಡಬ್ಲ್ಯೂ ಮತ್ತು ಎಚ್ ಮತ್ತು ನೆಕ್ಸ್ಟ್ ಎ ಮತ್ತು ನೆಕ್ಸ್ಟ್ ಎಫ್ 8, ಈ ರೀತಿ ಒಂದು ಕ್ಯಾಪ್ಚಾ ಕೋಡ್ನ ಓಕೆ ಮಾಡಿ ನೆಕ್ಸ್ಟ್ ಹೊಡ್ಬೇಕು ಸ್ನೇಹಿತರೆ. ನೆಕ್ಸ್ಟ್ ಕೊಟ್ಟ ಮೇಲೆ 8 ಅಲ್ಲ ಸ್ನೇಹಿತರೆ, ಸೊ ಸಾರಿ ಇಲ್ಲಿ WHAFA ಬಂದಿದೆ ಅಲ್ಲಿ, ಈ ಕ್ಯಾನ್ಸಲ್ ಮಾಡೋಣ.
WHAF ಮತ್ತು 8 ಈ ರೀತಿ ಮಾಡ್ಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ತಗೋತಾ ಇಲ್ಲ ಸ್ನೇಹಿತರೆ ಯಾಕೋ. ಮತ್ತೆ ಕ್ಯಾಪ್ಚಾ ಕೋಡ್ ಹಾಕೋಣ. HL4PT ಈ ರೀತಿ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಅಗ್ರಿ ಅಂತ ಇದೆ ಸ್ನೇಹಿತರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇನ್ವಾಲ್ಡ್ ಕ್ಯಾಪ್ಚಾ ಅಂತ ಬರ್ತಾಯಿದೆ ಸರ್. ಅಂದರೆ ನಾನು ಹಾಕ್ತಿರೋ ಕ್ಯಾಪ್ಚಾನೇ ಕರೆಕ್ಟ್ ಕೊಡ್ತಾ ಇಲ್ಲ. ಇಲ್ಲಿ ನೆಕ್ಸ್ಟ್ ಕ್ಯಾಪ್ಚಾ ಕೋಡ್ಗೆ ಹಾಕೋಣ ಸ್ನೇಹಿತರೆ. XSTQE correct ಆಗಿದೆಯಲ್ಲ. ಇಲ್ಲಿ ಅಗ್ರಿ ಮೇಲೆ ಕ್ಲಿಕ್ ಮಾಡ್ಕೊಂಡು ಸ್ನೇಹಿತರೆ, ಅಗ್ರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಆದಮೇಲೆ ಇಲ್ಲಿ ನಿಮ್ಗೆ ಮತ್ತೊಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ನೇರವಾಗಿ ಆಧಾರ್ ನಂಬರ್ ಕೇಳುತ್ತೆ ಸ್ನೇಹಿತರೆ. ಫಸ್ಟ್ ಮೊದಲಿಗೆ ಇಲ್ಲಿ ಆಧಾರ್ ನಂಬರ್ ಕೇಳಿಸುತ್ತೆ. ನೀವು ಯಾರ ಒಂದು ಮನೆ ಓನರ್ ಅಥವಾ ಯಾರು ಮತ್ತು ಒಂದು ನಿಮ್ಮ ಬಿಲ್ KEB ಬಿಲ್ನಲ್ಲಿ ಅವರ ಹೆಸರಿನ ಒಂದು ಆಧಾರ್ ಕಾರ್ಡ್ ಇರುತ್ತೆ, ಅವರ ಹೆಸರಿನಿಂದ ಆಧಾರ್ ಕಾರ್ಡ್ ಅಪ್ಲಿಕೇಶನ್ ಆಧಾರ್ ನಂಬರ್ನ ಇಲ್ಲಿ ಹಾಕ್ಬೇಕು ಸ್ನೇಹಿತರೆ. ನಾನು ನನ್ನ ಒಂದು ಆಧಾರ್ ನಂಬರ್ ಹಾಕ್ತಾಯಿದ್ದೀನಿ, ಯಾಕಂದರೆ ನನ್ನ ಹೆಸರ ಮೇಲೆ ಬಿಲ್ ಇದೆ ಸ್ನೇಹಿತರೆ. ನನ್ನ ಒಂದು ಆಧಾರ್ ನಂಬರ್ ಹಾಕ್ತಿದ್ದೀನಿ. ನನ್ನ ಒಂದು ಆಧಾರ್ ನಂಬರ್ ಹಾಕಿದ ಮೇಲೆ ಈ ರೀತಿ ಗೆಟ್ ಡೀಟೇಲ್ಸ್ ಅಂತ ಹೆಸರು ಇದೆಯಲ್ಲ ಸ್ನೇಹಿತರೆ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ರೀತಿ ನಮ್ಮ ಅರ್ಜಿದಾರರ ಹೆಸರು, ನಾನು ಯಾರು ಮೇನ್ ಅರ್ತಿನ ಅವರು ಅರ್ಜಿ ಹಾಕೋದು ಮತ್ತು ಸಪ್ರೇಟ್ ಬೇರೆದವರಾದರೂ ಹಾಕ್ಬೋದು ಸ್ನೇಹಿತರೆ. ಅರ್ಜಿದಾರ ಹೆಸರು ಅಂತ ಈ ರೀತಿ ಹೆಸರು ನಮ್ಮದು ಬರುತ್ತೆ ಸ್ನೇಹಿತರೆ. ಮತ್ತು ಇಲ್ಲಿ ನಿಮ್ಮ ಹೆಸ್ಕಾಮ್ ಆಯ್ಕೆ ಮಾಡಿ, ಯಾವುದು ಬರುತ್ತೆ ನಿಮ್ಮದು ಹೆಸ್ಕಾಮ್? ಬೆಸ್ಕಾಮ್ ಬರುತ್ತಾ, ಚೆಸ್ಕಾಮ್ ಬರುತ್ತಾ, ಜೆಸ್ಕಾಮ್ ಬರುತ್ತಾ, ಹೆಸ್ಕಾಮ್ ಬರುತ್ತಾ, ಮೆಸ್ಕಾಮ್ ಬರುತ್ತಾ? ಮತ್ತು ಹುಕ್ಕೇರಿ ಸೊಸೈಟಿ ಅಂತ ಒಂದು ಇದೆ. ಈ ಟೋಟಲ್ ಆಗಿ ಎಷ್ಟಿದೆ ಅಂದರೆ 1 2 3 4 5 6 ಹೆಸ್ಕಾಮ್ 6 ಸಂಸ್ಥೆಗಳಿದೆ ಸ್ನೇಹಿತರೆ. ಅದರಲ್ಲಿ ನಮ್ಮದು ವಿಜಯಪುರ ಡಿಸ್ಟಿಕ್ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಇದೆ. ಅದಕ್ಕೋಸ್ಕರ ನಾನು ಇಲ್ಲಿ ಹೆಸ್ಕಾಮ್ ಅಂತ ಹಾಕೋತೀನಿ ಸ್ನೇಹಿತರೆ. ನಿಮ್ಗೆ ಯಾವ್ದು ಸೆಲೆಕ್ಟ್ ಆಗುತ್ತೆ ಅದನ್ನು ಹಾಕೋರಿ. ನೆಕ್ಸ್ಟ್ ಇಲ್ಲಿ ಖಾತೆ ಸಂಖ್ಯೆ, ಸಂಪರ್ಕ ಸಂಖ್ಯೆ ಅಂತ ಇದೆಯಲ್ಲ ಸ್ನೇಹಿತರೆ, ಇಲ್ಲಿ ನಿಮ್ಮ KEB ಬಿಲ್ನ ಒಂದು ಅಕೌಂಟ್ ನಂಬರ್, ಗ್ರಾಹಕರ ID ಅಂತ ಇರುತ್ತೆ ನೋಡಿ ಸ್ನೇಹಿತರೆ ಬಿಲ್ನಲ್ಲಿ, ಆ ಒಂದು ನಂಬರ್ನ ಇಲ್ಲಿ ಹಾಕ್ಬೇಕು ಸ್ನೇಹಿತರೆ. ನಮ್ಮ ಒಂದು ಬಿಲ್ ನಂಬರ್ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ನಮ್ಮ ಒಂದು KEB ಬಿಲ್ನ ಹಾಕಿಬಿಟ್ಟು ಈ ರೀತಿ ಅಪ್ಲಿಕೇಶನ್ ಹಾಕಿದ್ದಕ್ಕೆ ಖಾತೆ ನಂಬರ್ನ ಹಾಕಿದ ಮೇಲೆ ಈ ರೀತಿ KBL ಅವರ ಹೆಸರು ಯಾವ ರೀತಿ ಇರುತ್ತೆ ಅದೇ ರೀತಿ ಹೆಸರು ಬರುತ್ತೆ ಸ್ನೇಹಿತರೆ. ಖಾತೆದಾರ ಹೆಸರು ಮತ್ತು ವಿಳಾಸ, ಮೊಬೈಲ್ ನಂಬರ್ ಎಲ್ಲ ರೀತಿ ಒಂದು ಹೆಸರು ಬರುತ್ತೆ ಸ್ನೇಹಿತರೆ. ಬಂದ ಮೇಲೆ ನೀವು ಇಲ್ಲಿ ನಿವಾಸಿ ವಿಧ, ನೀವು ನಿವಾಸಿ ವಿಧ ಇಲ್ಲಿ ಕೊಡ್ತಾರಲ್ಲ ಸ್ನೇಹಿತರೆ, ನಿವಾಸಿ ವಿಧ ಅಂತ ಇರ್ತಾರೆ. ಓನರ್ ಆಗಿದ್ದರೆ ಓನರು, ಕುಟುಂಬದ ಸದಸ್ಯರಾಗಿದ್ದರೆ ಸದಸ್ಯರ ಅಂತ ಹಾಕಬೇಕು, ಬಾಡಿಗೆದಾರ ಆಗಿದ್ದರೆ ಬಾಡಿಗೆದಾರ ಅಂತ ಹಾಕಬೇಕು.
ಈ ರೀತಿ ಒಂದು ಅಪ್ಲಿಕೇಶನ್ ಬರುತ್ತೆ ಸ್ನೇಹಿತರೆ. ಇಲ್ಲಿ ಮಾಲೀಕ ಅಂತ ಇದೆಯಲ್ಲ, ನಾನು ಮಾಲೀಕ, ಯಾಕಂದ್ರೆ ನನ್ನ ಸೈಟ್ನಲ್ಲೇ ಅದು ಇದೆ, ಮಾಲೀಕ ಅಂತ ಇದೆ, ಮಾಲೀಕ ಅಂತ ನಾನು ಹಾಕ್ತೀನಿ ಸ್ನೇಹಿತರೆ. ನಾನು ಮಾಲೀಕಕ್ಕೆ ಆಪ್ಷನ್ ಓಕೆ ಮಾಡ್ತೀನಿ. ಇಲ್ಲಿ ಸಂವಹನಕ್ಕಾಗಿ ಅಂದರೆ ಏನಾದರೂ ನಿಮಗೆ ಎನ್ಕ್ವೈರಿ ಅಥವಾ ಕೇಳೋದಕ್ಕೋಸ್ಕರ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಂತ ಹೇಳಿದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಒಂದು ಮೊಬೈಲ್ ನಂಬರ್ ಹಾಕ್ತೀನಿ ಸ್ನೇಹಿತರೆ. ಇಲ್ಲಿ ನನ್ನ ಒಂದು ಮೊಬೈಲ್ ನಂಬರ್ ಹಾಕಿಬಿಟ್ಟು, ಇದು ಮೊಬೈಲ್ ನಂಬರ್ ಹಾಕಿಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ, ನೀಲಿ ಬ್ಲಾಕ್, ಇದು ಬ್ಲಾಕ್. ಈ ಮೇಲಿನ ಖಾತೆ ಸಂಖ್ಯೆಯನ್ನು ಗೃಹ ಬಳಕೆಗೆ ಮಾತ್ರ ಬಳಸಲಾಗುತ್ತದೆ. ಒಂದು ವೇಳೆ ಗೃಹ ಬಳಕೆ ಹೊರತುಪಡಿಸಿ ಬೇರೆ ಯಾವುದೇ ಉದ್ದೇಶಕ್ಕೆ ಬಳಸಿದಲ್ಲಿ ಪ್ರಯೋಜನಗಳನ್ನು ಸ್ವಯಂಚಾಲಿತವಾಗಿ ಮುಟ್ಟುಗೋಲು ಹಾಕಿಕೊಳ್ಳುವುದು ಎಂದು ನನಗೆ ತಿಳಿದಿದೆ ಮತ್ತು ನಾನು ಈಗಾಗಲೇ ಪಡೆದಿರುವ ಪ್ರಯೋಜನಗಳನ್ನು ಬಡ್ಡಿಯೊಂದಿಗೆ ಮರುಪಾವತಿಸಲು ಸಿದ್ಧನಿದ್ದೇನೆ. ನಾನು ಮೇಲೆ ಒದಗಿಸಿದ ಎಲ್ಲ ವಿವರಗಳಿಗೆ ನನಗೆ ತಿಳಿದಂತೆ ಸರಿಯಾಗಿದೆ ಎಂದು ಈ ಮೂಲಕ ದೃಢಿಸುತ್ತೇನೆ. ಇದರ ಅರ್ಥ ನಿಮಗೆ ತಿಳಿದಿದೆ ಅಂತ ತಿಳ್ಕೊತೀನಿ ಸ್ನೇಹಿತರೆ. ಏನಪ್ಪ ಅಂತಂದರೆ, ಈಗಾಗಲೇ ಇಷ್ಟು ದಿನ ನಾನು ಎಷ್ಟು ಕರೆಂಟ್ ಬಳಸಿದ್ದೀನಿ, ಅದರದ್ದು ಬಿಲ್ ತುಂಬಿರಲಿಲ್ಲ ಅಂದರೆ ನಾನು ತುಂಬಬೇಕು ಪೂರ್ತಿ. ಮತ್ತು ನಾನು ಇದು ಎದಕ್ಕಪ್ಪ ಅಂದರೆ ಗೃಹಜ್ಯೋತಿ ಮತ್ತು ಮನೆಗೆ ಅಷ್ಟೇ ಇದು ಯೂಸ್ ಆಗ್ತದೆ ಸ್ನೇಹಿತರೆ. ಬೇರೆ ಯಾವುದೇ ರೀತಿ ಅಂಗಡಿ, ಶಾಪು, ಕಮರ್ಷಿಯಲ್ಸ್ ಎಲ್ಲಿ ಯೂಸ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಮನೆಗಷ್ಟೇ ನೇರವಾಗಿ ಆಗ್ತದೆ, ಫ್ರೀ ಕರೆಂಟ್ ಸಿಗುತ್ತೆ, ಅಲ್ಲಷ್ಟೇ ಯೂಸ್ ಮಾಡ್ಕೊ. ಒಂದು ವೇಳೆ ನೀವು ಬೇರೆ ರೀತಿ ಅಕ್ರಮವಾಗಿ ಯಾವುದೇ ರೀತಿ ಮತ್ತು ತೊಗೊಂಡಿದ್ರೆ ಅಂದರೆ ನೀವು ಎಲ್ಲ ನಿಮ್ಮ ಆಸ್ತಿಗಳನ್ನು ಮುಟ್ಟುಗೋಲು ಹಾಕ್ತಾರಂತೆ, ಆಸ್ತಿಗಳನ್ನು ತಗೋತಾರೆ ಮತ್ತು ಶಿಕ್ಷೆಯನ್ನು ಕೊಡ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ಒಂದು ರೂಲ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ಓಕೆ ಅಂತ ನೋಡಿದ ಮೇಲೆ, ಮುಗಿದ ಮೇಲೆ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು ಸ್ನೇಹಿತರೆ. ಈ ರೀತಿ ಸಬ್ಮಿಟ್ ಮೇಲೆ ಅಪ್ಲಿಕೇಶನ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಈ ರೀತಿ ಬರುತ್ತೆ ಸ್ನೇಹಿತರೆ. ನಾವು ಮತ್ತೆ ಓಕೆ ಅಂತ ಕ್ಲಿಕ್ ಮಾಡ್ಕೋಬೇಕು. ಓಕೆ ಅಂತ ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ರೀತಿ ಗೃಹಜ್ಯೋತಿ ಯೋಜನೆಗೆ ಒಂದು ಅಪ್ಲಿಕೇಶನ್ನ ಅರ್ಜಿ ಸಕ್ಸಸ್ ಆಗಿರುತ್ತೆ ಸ್ನೇಹಿತರೆ. ನೀವು ಒಂದು ಅಪ್ಲಿಕೇಶನ್ನ ಹಾಕಿದ್ರಂತ ಈ ರೀತಿ ಒಂದು ರಿಸೀವ್ಡ್ ಕಾಪಿ ಬರುತ್ತೆ ಸ್ನೇಹಿತರೆ. ಇಲ್ಲಿ ನಿಮಗೆ print and download acknowledgement letter ಇರುತ್ತೆ. ಇಲ್ಲಿ ನೀವು ಕ್ಲಿಕ್ ಮಾಡ್ಕೊಂಡ್ರೆ ನೀವು ಪ್ರಿಂಟ್ನು ತೊಗೋಬೋದು, ಅಥವಾ ನೀವು ಮೊಬೈಲ್ನಲ್ಲಿ ಹಾಕಿರ್ತೀರಲ್ಲ, ಡೌನ್ಲೋಡ್ ಮಾಡ್ಕೊಂಡು ಇಟ್ಕೋಬೋದು. ಯಾಕಂದರೆ ನೀವು ರಿಸೀವ್ ಮಾಡ್ಕೊಂಡಿದ್ದಿಲ್ಲ ಅನ್ನೋದಕ್ಕೆ ಒಂದು, ಹಾಕಿದಿರಿಲ್ಲ ಅನ್ನೋಕೆ ಒಂದು ಪ್ರೂಫ್ ಸ್ನೇಹಿತರೆ. ಇಲ್ಲಿ PDF ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಸೇವ್ ಅಂತ ಇದೆಯಲ್ಲ ಸ್ನೇಹಿತರೆ, ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಒಂದು ಗೃಹಜ್ಯೋತಿ ಯೋಜನೆಯ ಅಪ್ಲಿಕೇಶನ್ನ ಹಾಕಿದಂಗೆ ಆಗುತ್ತೆ ಸ್ನೇಹಿತರೆ. ಓಕೆ, ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಹಾಕಿದಾರಲ್ಲ, ಈ ರೀತಿ ನೀವೊಂದು ಗೃಹಜ್ಯೋತಿ ಯೋಜನೆಗೆ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಸ್ನೇಹಿತರೆ, ಈ ಹೊಸ ಅಪ್ಡೇಟ್ನ ಒಂದು ವಿಡಿಯೋ ನಿಮಗೆ ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ ಸ್ನೇಹಿತರೆ ದಯವಿಟ್ಟು. ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.